ಕನ್ಯಾಕುಮಾರಿಗೆ ಬಂದಿದ್ದೀನಿ. ಸಿಕ್ಕಾಬಟ್ಟೆ ಬಿಸಿಲು, ಅಯ್ಯಯ್ಯಯ್ಯಪ್ಪ.
ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ ಮಾತಾಡ್ತಿರೋದು. ನಾನು ಎಲ್ಲೋಗಿದ್ದೀನಿ ಅಂದರೆ ಕನ್ಯಾಕುಮಾರಿ ಅಮ್ಮನವರ ದೇವಸ್ಥಾನ ನೋಡೋಕ್ಕೆ ಅಂತ ಹೋದೆ. ಬಿಸಿಲು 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 ಅಂದರೆ ಕಾಲಿಗೆ ಚಪ್ಪಲಿ ಬೇರೆ ಇಲ್ವಾ, ಆ ಬಿಸಿಲಲ್ಲಿ ಕಾಲು ಇಟ್ಟಂಗೆಲ್ಲ ಅಪ್ಪಪ್ಪ ಅಷ್ಟು ಬಿಸಿಲು, ಸಿಕ್ಕಾಬಟ್ಟೆ ಬಿಸಿಲಿತ್ತು. ಸಮುದ್ರ ಪಕ್ಕದಲ್ಲೇ ಇರೋದ್ರಿಂದ ಸಿಕ್ಕಾಬಟ್ಟೆ ಬಿಸಿಲು. ಹೆಂಗೋ ಅಷ್ಟರಲ್ಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಬ್ಯಾಟ್ರಿ ಗಾಡಿ ಬಂತು, ಅದರಲ್ಲಿ ಕೂತ್ಕೊಂಡು ಹಾಗೆ ವೀಡಿಯೋಗಳನ್ನೆಲ್ಲ ಮಾಡಿಕೊಂಡು ಬಂದೆ. ಪ್ಲೇಸೆಲ್ಲ ತುಂಬ ಚೆನ್ನಾಗಿತ್ತು, ಸಿಕ್ಕಾಬಟ್ಟೆ ಬಿಸಿಲಿತ್ತು.
ಇವತ್ತು ಸ್ಯಾಟರ್ಡೇ ಇರೋದ್ರಿಂದ ಸಿಕ್ಕಾಬಟ್ಟೆ ರಶ್ಶು, ಸಿಕ್ಕಾಬಟ್ಟೆ ರಶ್ಶು, ಸಿಕ್ಕಾಬಟ್ಟೆ ಜನ. ಬಿಸಿಲಂತೂ ಹಂಗಿಂಗಿಲ್ಲ, ಅದಕ್ಕೆ ಫುಲ್ ಪ್ಯಾಕಿಂಗ್ ಮಾಡ್ಕೊಂಡ್ಬಿಟ್ಟಿದ್ದೀನಿ.
ಎಷ್ಟೇ ಬಿಸಿಲಾದರೂ ಬಿಡಲಿಲ್ಲ, ಪ್ಲೇಸೆಲ್ಲ ನೋಡಿದ್ವಿ. ಮತ್ತು ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿತ್ತು. ಕನ್ಯಾಕುಮಾರಿ ಅಮ್ಮನ ದರ್ಶನ ತುಂಬ ಚೆನ್ನಾಗಾಯಿತು, ಹತ್ರದಿಂದ ನೋಡಿದ್ವಿ. ಅಮ್ಮನ ದರ್ಶನ ತುಂಬ ಚೆನ್ನಾಗಾಯಿತು, ನನಗಂತೂ ತುಂಬ ಖುಷಿಯಾಯಿತು. ಸಿಕ್ಕಾಪಟ್ಟೆ ಬಿಸಿಲಿರೋದ್ರಿಂದ ನನ್ನ ಫೇಸಲ್ಲಿ ಪಿಗ್ಮೆಂಟೇಷನ್ ಎಲ್ಲ ಸ್ವಲ್ಪ ಕಮ್ಮಿಯಾಗಿ ಚೆನ್ನಾಗಾಗಿತ್ತು ಮುಖ ಎಲ್ಲ. ನಾನು ಬೇರೆ ಸನ್ಸ್ಕ್ರೀನ್ ಬೇರೆ ತೊಗೊಂಡೋಗಿರಲಿಲ್ಲ, ಹಾಗಾಗಿ ಸ್ವಲ್ಪ ಮುಖ ಎಲ್ಲ ಒಂದು ಸ್ವಲ್ಪ ಚೇಂಜಸ್ ಆಯಿತು. ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸುಮ್ಮನೆ ಅಡ್ಜಸ್ಟ್ ಮಾಡಿಕೊಂಡೆ. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ತಿತ್ತು ಸುತ್ತಾಡಿ, ಸರಿ ಅಂತೇಳಿ ಒಂದು ಹೋಟೆಲ್ಗೆ ಹೋಗಿ ಊಟ ಎಲ್ಲ ಮಾಡಿ ಆಮೇಲೆ ನೆಕ್ಸ್ಟು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಬಂದ್ವಿ. ದೇವಸ್ಥಾನ ಅಂತೂ ತುಂಬಾ ಚೆನ್ನಾಗಿತ್ತು, ನೋಡೋಕ್ಕೆ ಎರಡು ಕಣ್ಣು ಸಾಲದು.
ತಿರುಪತಿ ದೇವಸ್ಥಾನ ಬಂದಿತ್ತು. ದೇವಸ್ಥಾನ ತುಂಬ ಚೆನ್ನಾಗಿದೆ, ಲೊಕೇಶನ್ ಕೂಡ ತುಂಬ ಚೆನ್ನಾಗಿದೆ. ದೇವ್ರ ದರ್ಶನ ತುಂಬ ಚೆನ್ನಾಗಾಯ್ತು.
ಭಾನುವಾರ ಬೆಳಗ್ಗೆನೇ ನಾನು ಬೆಂಗಳೂರಿಗೆ ಬಂದೆ.
ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೀವಿ.
ಬರುವಾಗ ನಾನು ಅಲ್ಲಿಂದ ಏನು ತೊಗೊಂಡು ಬಂದೆ ಅಂದರೆ ವರಾಯಿ ಅಮ್ಮನವರ ವಿಗ್ರಹನ ತೊಗೊಂಡು ಬಂದೆ.
ನನ್ನ ಮಗಳು ವರಾಯಿ ಅಮ್ಮನಿಗೆ ಅರ್ಶಿಣನ ಕೊಡ್ತಿದ್ದಾಳೆ ಅಮ್ಮಂಗೆ ಹಚ್ಚಕ್ಕೆ.
ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತ ಅನ್ಕೋತೀನಿ.
ಅಮ್ಮ ವರಾಯಿ ಅಮ್ಮ ಎಲ್ರಿಗೂ ಒಳ್ಳೇದು ಮಾಡ್ತಾಯಿ.
ನಾನು ಇಲ್ಲೆಲ್ಲೂ ಬೆಂಗಳೂರಲ್ಲಿ ವಿಚಾರಿಸಿಲ್ಲ, ಕನ್ಯಾಕುಮಾರಿಯಲ್ಲೇ ನಾನು ಅಲ್ಲಿ ಒಂದು ಕಡೆ ಶಾಪಲ್ಲಿ ತೊಗೊಂಡೆ. ತುಂಬ ಚೆನ್ನಾಗಿದೆ ಅಮ್ಮನವರ ವಿಗ್ರಹ. ನಾನು ತೊಗೊಂಡಾಗ ಸ್ವಲ್ಪ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿತ್ತು. ಆಮೇಲೆ ಮನೆಗೆ ಬಂದಮೇಲೆ ಸ್ವಲ್ಪ ಅರ್ಶಿಣದ ನೀರು ಹಾಕಿ ಅದಾದಮೇಲೆ ನೆಕ್ಸ್ಟು ಸ್ವಲ್ಪ ಹುಣ್ಸೆಹಣ್ಣೆಲ್ಲ ಹಾಕಿ ನೀಟಾಗಿ ಸ್ವಲ್ಪ ವಾಶ್ ಮಾಡಿದೆ. ತುಂಬ ಚೆನ್ನಾಗಾಯಿತು, ಪಳ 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 ಅಂತ ಹೊಳಿತಾಯಿತ್ತು ವಿಗ್ರಹ. ಸರಿ, ಆಮೇಲೆ ಅಭಿಷೇಕ ಮಾಡಿ ಪೂಜೆ ಮಾಡೋಣ ಅಂತ ಹೇಳಿ ನನ್ನ ಮಗಳ ಕೈಲಿ ಅಭಿಷೇಕ ಮಾಡಿಸೋಣ ಅಂತ ಹೇಳಿ ಫಸ್ಟು ಅರ್ಶಿಣನ ಕುಟ್ಟಿ ಅಮ್ಮಂಗೆ ಹಚ್ಚಿ ಆಮೇಲೆ ಪೂಜೆ ಸ್ಟಾರ್ಟ್ ಮಾಡು ಅಂತ ಹೇಳಿದೆ. ಸರಿ ಅಂತೇಳಿ ಅವಳು ಅಭಿಷೇಕನ ಮಾಡ್ತಾಯಿದ್ಲು. ನಾನು
तुष्ट्यै नमः। ॐ ऐं ॐ ऐं ग्लौं शान्त्यै नमः। ॐ ऐं ग्लौं तमायै नमः। ॐ ऐं ग्लौं ऐं ग्लौं निद्रायै नमः। तायै नमः। ॐ ऐं ग्लौं धनायै नमः। ॐ ऐं ग्लौं नमः। ॐ ऐं ग्लौं अघनाशिन्यै नमः।
ಇವತ್ತು ನಮ್ಮ ಮಗಳು ಫುಲ್ ಮೀಲ್ಸ್ ಊಟನ ಆರ್ಡ್ರ್ ಮಾಡಿದ್ದಾಳೆ. ಏನು ಅಂತ ನಿಜವಾಗ್ಲೂ ಗೊತ್ತಿಲ್ಲ, ತುಂಬ ಖುಷಿ ಆಗ್ತಿದೆ. ಯಾಕಮ್ಮ ಫುಲ್ ಮೀಲ್ಸ್ ಮಾಡಿದ್ಯಾ? ನಮ್ಮ ಮಮ್ಮಿ, ನಮ್ಮ ಅಜ್ಜಿ ಎಲ್ಲರೂ ಚೆನ್ನಾಗಿರಲಿ ಅಂತ ಇವತ್ತು ಫುಲ್ಲು ಮಿಲ್ಸ್ ಊಟನ ರೆಡಿ ಮಾಡಿದ್ದಾಳೆ. ನೋಡೋಣ ಏನಿದೆ ಅಂತ. ಏನೇನು ಮಾಡಿದಾಳು? ಇರು, ಕತ್ರಿ ಕತ್ರಿ.
ನೀನು ಮಾತ್ರ ಕಾಣ್ತಾ ಇಲ್ಲ.
ಊಟ ಇಡಿ.
ಅರ್ಧ ಊಟನೇ ಹಿಡಿತಾನೆ.
ಓಪನ್ ಓಪನ್. ಓ ಓ ಕಾಣ್ತಿದ್ಯಾ?
ಹ್ಞೂ.
ಹಿಂಗಿಡಿ.
ಹಿಡ್ದೀನಿ, ಹೇಳ್ತೀನಿ.
ಓಹೋ, ಎಂಥ ಸಾಂಗ್ ಹಾಕಿದ್ಯಪ್ಪ. ಹಪ್ಪಳ. ಓ, ಏನು ಮಗಳ ಇವತ್ತು ಇಷ್ಟೆಲ್ಲ ರೆಡಿ ಮಾಡಿಬಿಟ್ಟಿದ್ಯಾ? ಬಾಕ್ಸಲ್ಲೇ ಊಟ ಬಂದ್ಬಿಟ್ಟಿದೆ ಮನೆಗೆ ಇವತ್ತು. ಅನ್ನ, ಸಾಂಬಾರು, ಪಲ್ಯ, ಹಪ್ಪಳ. ಮಂಜಮ್ಮನವರು ಬ್ಯಾಟಿಂಗ್ ಈಗ. ಆ ಮಾಡಿ ಅಮ್ಮ, ಹೆಂಗೆ ತಿಂತೀರ ನೋಡ್ತೀನಿ. ತಿನ್ನಿ ಮಂಜಮ್ಮ. ವಾವ್, ಹ್ಞೂ ಹೆಂಗಿದೆ ಊಟ?
ಚೆನ್ನಾಗೈತೆ.
ಓ, thank you Manjamma.